ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ರುಚಿಯಾದ kashi Halwa ಮಾಡುವ. ಇಲ್ಲಿ ನಾನೊಂದು ಕುಂಬಳಕಾಯಿ ತಗೊಂಡು ಕಟ್ ಮಾಡಿ ಇಟ್ಟಿದ್ದೇನೆ. ಕುಂಬಳಕಾಯಿಯ ಬೀಜ, ತಿರುಳು ಮತ್ತು ಸಿಪ್ಪೆಯನ್ನು ತೆಗೆದು ತುರಿಬೇಕು. ಎಲ್ಲವನ್ನು ನಾವು ತೆಗೆದು ತುರಿದಿಡುವ. ಈಗ ನಾನೊಂದು ಬಾಣಲೆ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಆನ್ ಮಾಡಿ 1 ಟೇಬಲ್ ಸ್ಪೂನು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಬಿಸಿ ಆಗುವಾಗ ಅದಕ್ಕೆ ನಾನು 10ರಿಂದ 15 ಗೋಡಂಬಿ ಬೀಜವನ್ನು ಹಾಕಿ ಹುರಿದುಕೊಳ್ಬೇಕು. ಹುರಿದುಕೊಂಡ ನಂತರ ಅದನ್ನು ತೆಗೆದು ಸಪ್ರೇಟ್ ಒಂದು ಬೌಲಿಗೆ ಹಾಕಿ ತೆಗೆದಿಡುವ. ಈಗ ನಾವು ಅದೇ ಪ್ಯಾನಿಗೆ ತುರಿದಂತಹ ಕುಂಬಳಕಾಯಿಯನ್ನು ಹಾಕುವ. ಈಗ ನಾವು ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ತುರಿದಂತಹ ಕುಂಬಳಕಾಯಿಯನ್ನು 10ರಿಂದ 15 ನಿಮಿಷ ನಾವು ಫ್ರೈ ಮಾಡಬೇಕು. ಈಗ ನಾವು ಅದಕ್ಕೆ 1.5 ಕಪ್ನಷ್ಟು ಸಕ್ಕರೆ ಸೇರಿಸುವ. ಸಕ್ಕರೆ ಕರಗುವವರೆಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಅದಕ್ಕೆ ನಾವು 1 ಸ್ಪೂನು ಕೇಸರಿ ಹಾಗೂ 1 ಸ್ಪೂನು ಏಲಕ್ಕಿ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡುವ. ಗ್ಯಾಸನ್ನು ಸಿಮ್ಮರಲ್ಲಿಟ್ಟು ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಅದಕ್ಕೆ 1 ಸ್ಪೂನು ತುಪ್ಪ ಹಾಕಿ ಪುನಃ ಅದನ್ನು ಮಿಕ್ಸ್ ಮಾಡ್ತಾ ಇರುವ. ಹಲ್ವ ಗಟ್ಟಿ ಆಗ್ತಾ ಬರುವಾಗ ಪುನೊಮ್ಮೆ ನಾವು 1 ಟೇಬಲ್ ಸ್ಪೂನು ತುಪ್ಪ ಹಾಕುವ. ತುಪ್ಪ ಹಾಕಿದ ನಂತರ ಪುನಃ ನಾವು ಮಿಕ್ಸ್ ಮಾಡುವ. ತುಪ್ಪ ಬಾಣಲೆಯಲ್ಲಿ ತಳ ಬಿಡುವಾಗ ಅದು ರೆಡಿಯಾಗಿದೆ ಅಂತ ಅರ್ಥ. ಈಗ ನಾವು ಅದಕ್ಕೆ ಫ್ರೈ ಮಾಡಿದಂತಹ ಗೋಡಂಬಿ ಬೀಜಗಳನ್ನು ಹಾಕಿ ಪುನಃ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. 2 ನಿಮಿಷಗಳ ಕಾಲ ಹುರಿದು ನಂತರ ನಾವು ಗ್ಯಾಸ್ ಆಫ್ ಮಾಡುವ. ಟೇಸ್ಟಿಯಾದ kashi Halwa ಇಲ್ಲಿ ರೆಡಿಯಾಗಿದೆ. ಹೋಟೆಲ್ನಲ್ಲಿ ಸಿಗುವಂತಹ ಟೇಸ್ಟಿಯಾದ kashi Halwa ನಾವು ಮನೆಯಲ್ಲಿ ಮಾಡಬಹುದು. ನೀವು ಈ ರೆಸಿಪಿಯನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಇಂದಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ. ಮುಂದಿನ ರೆಸಿಪಿಯೊಂದಿಗೆ ಸಿಗುವ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.